ಒಂದ್ ಕಡೆ ಲೋಕಸಭಾ ಚುನಾವಣೆ ಕಾವು ಹೆಚ್ಚು ಆಗ್ತಾ ಇದೆ, ಮತ್ತೊಂದ್ ಕಡೆ ರಾಜ್ಯಸಭಾ ಚುನಾವಣೆ ಹತ್ತಿರ ಆಗ್ತಾ ಇದೆ. ಕಾಂಗ್ರೆಸ್ ವಿರುದ್ಧವಾಗಿ ಅಡ್ಡ ಮತದಾನದ ಅಸ್ತ್ರ ಹೂಡಿದ್ದಂತಹ ದೋಸ್ತಿಗಳಿಗೆ ಈ ಬಾಂಬೆ ಫ್ರೆಂಡ್ಸ್ಗಳದ್ದೇ ಟೆನ್ಷನ್ ಶುರುವಾಗಿದೆ. ಕಾಂಗ್ರೆಸ್ ತೆರೆದು ಬಿ ತೊರೆದು ಬಿಜೆಪಿಗೆ ಹೋಗಿದ್ದಂತ ಕೆಲವರು ಈಗ ಮತ್ತೆ ಕಾಂಗ್ರೆಸ್ ಮನೆಯಲ್ಲೇ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇದು ಮೇಲ್ಮನೆ ಮೇಲಾಟಕ್ಕೆ ಟ್ವಿಸ್ಟ್ ಕೊಟ್ಟಿದೆ.
ಫೆಬ್ರವರಿ ಹದಿನಾರು ಬಜೆಟ್ ಹೊಗಳಿದ್ದ ST Somashekar.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಳ್ಳೆಯದನ್ನ ಘೋಷಣೆ ಮಾಡಿದ್ದಾರೆ ಅಂತ ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ.
ಫೆಬ್ರವರಿ ಹದಿನೆಂಟು ಜನಸ್ಪಂದನದಲ್ಲಿ ಡಿಕೆ ಕೊಂಡಾಡಿದ ಬಿಜೆಪಿ ಶಾಸಕ.
ಸನ್ಮಾನ್ಯ ಡಿ ಕೆ ಸುರೇಶ್ ರವರ ಸತತ ಪ್ರಯತ್ನ, ಒಂದು ಕಮಿಟ್ಮೆಂಟ್.
ಬಾಯ್ತುಂಬಾ ಹೊಗಳಿಕೆ, ಕಾಂಗ್ರೆಸ್ ಅಭ್ಯರ್ಥಿ ಪರ ಕ್ಯಾಂಪೇನ್, ಡಿಕೆ ಜೊತೆ ಪ್ರಯಾಣ, ಸ್ವಪಕ್ಷದ ವಿರುದ್ಧವೇ ಪರೋಕ್ಷ ವಾಗ್ಬಾಣ, ಕಾಂಗ್ರೆಸ್ ಪರ ಸಾಫ್ಟ್ ಕಾರ್ನರ್. ಅಬ್ಬಬ್ಬಾ, ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ರಾಜಕೀಯ ಮೇಲಾಟಗಳು ಚುರುಕುಗೊಂಡಿವೆ. ಇದಕ್ಕೆ ಸಾಕ್ಷಿಯೇ ಈ ಫೋಟೋಗಳು. ನಾನು ಬಿಜೆಪಿ ಬಿಡಲ್ಲ ಅಂತಾನೆ ಹೇಳ್ತಿರೋ ಯಶವಂತಪುರದ ಬಿಜೆಪಿ ಶಾಸಕ ST Somashekar ನಡೆಯೇ ನಿಗೂಢವಾಗಿದೆ. ರಾಜ್ಯಸಭೆ ಚುನಾವಣೆ ಹೊತ್ತಲ್ಲಿ ಸೋಮಶೇಖರ್ ನಡೆ ದೋಸ್ತಿಗಳಿಗೆ ತಲೆನೋವು ತಂದಿದೆ. ದೋಸ್ತಿಗಳ ಅಡ್ಡ ಅಸ್ತ್ರಕ್ಕೆ ಕಾಂಗ್ರೆಸ್ ತಿರುಗುಬಾಣ. ರಾಜ್ಯಸಭಾ ಅಖಾಡಕ್ಕೆ ಐದನೇ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಅವರನ್ನ ಇಳಿಸಿದ್ದ ದೋಸ್ತಿಗಳಿಗೆ ಟಕ್ಕರ್ ಕೊಡಲು ಕಾಂಗ್ರೆಸ್ ಬ್ರಹ್ಮಾಸ್ತ್ರ ಹೂಡಿದೆ. ಬಿಜೆಪಿ ಜೆಡಿಎಸ್ ಕ್ರಾಸ್ ವೋಟಿಂಗ್ಗೆ ಕಾಂಗ್ರೆಸ್ ಗೈರಿನ ಗುನ್ನ ಕೊಡೋಕೆ ಪ್ಲಾನ್ ಮಾಡಿಕೊಂಡಿದೆ. ಬಿಜೆಪಿಯಿಂದ ST Somashekar ಹಾಗೂ ಶಿವರಾಮ್ ಹೆಬ್ಬಾರ್ರನ್ನ ಆಬ್ಸೆಂಟ್ ಮಾಡಿಸಲು ಕಾಂಗ್ರೆಸ್ ಸ್ಕೆಚ್ ಹಾಕಿದೆ. ಜೆಡಿಎಸ್ನಿಂದ ಶಾಸಕರಾದ ಶರಣಗೌಡ ಕುಂದಕೂರ್, ಶಾಸಕಿ ಕರೆಮ್ಮ ನಾಯ್ಕ್, ವೆಂಕಟಶಿವಾರೆಡ್ಡಿ, ಸಮೃದ್ಧಿ ಮಂಜುನಾಥ್, ಹನೂರು ಮಂಜುನಾಥ್ ಸೇರಿ ಹಲವು ಶಾಸಕರನ್ನ ಸಂಪರ್ಕ ಮಾಡಿ ಮತದಾನದ ದಿನದಂದು ಗೈರಾಗುವಂತೆ ಹೇಳೋಕೆ ತೆರೆಮರೆಯಲ್ಲೇ ಮುಂದಾಗಿದ್ದಾರಂತೆ. ಇದಕ್ಕಾಗಿ ಕಾಂಗ್ರೆಸ್ನ ಇಬ್ಬರು ಪ್ರಭಾವಿ ನಾಯಕರು ಅಖಾಡಕ್ಕಿಳಿದಿರೋ ಬಗ್ಗೆ ಮಾಹಿತಿ ಇದೆ. ಈ ಶಾಸಕರಿಗೆ ಸೂಕ್ತ ಸ್ಥಾನಮಾನ ಹಾಗೂ ಕ್ಷೇತ್ರಗಳಿಗೆ ಅನುದಾನ ನೀಡುವ ಭರವಸೆ ನೀಡಿ ದೋಸ್ತಿಗಳಿಗೆ ಖೆಡ್ಡ ತೋಡೋಕೆ ಒಳಗೊಳಗೆ ಸೂತ್ರ ರೆಡಿಯಾಗ್ತಿದೆ. ಇಂಥ ರಾಜಕೀಯ ಬೆಳವಣಿಗೆ ಸದ್ದಿನ ನಡುವೆ ಬಿಜೆಪಿ ಶಾಸಕ S T Somashekar D C M D K Shivakumar ಜೊತೆ ಪದೇ ಪದೇ ಪ್ರತ್ಯಕ್ಷವಾಗ್ತಿದ್ದಾರೆ. ಮಂಗಳೂರಿನಲ್ಲಿ ನಡೆದ ಖಾಸಗಿ ಕಾರ್ಯಕ್ರಮಕ್ಕೆ ಒಂದೇ ವಿಮಾನದಲ್ಲಿ ಪ್ರಯಾಣಿಸಿದ್ದಾರೆ. ಇಷ್ಟೇ ಅಲ್ಲ, ಮಹಾಲಕ್ಷ್ಮಿ ಲೇಔಟ್ ಶಾಸಕ ಕೆ ಗೋಪಾಲಯ್ಯ ಕೂಡ ಡಿಸಿಎಂ ಡಿಕೆ ಭೇಟಿ ಮಾಡಿದ್ದಾರೆ. ಆದರೆ ಈ ಭೇಟಿ ಗೋಪಾಲಯ್ಯ ಅವರ ವೈಯಕ್ತಿಕ ಭೇಟಿ ಎನ್ನಲಾಗಿದೆ.
S T Somashekar Gopalaiah ಭೇಟಿ ಬಗ್ಗೆ ಮಾತನಾಡಿದ D C M D K Shivakumar, personal relationship, Kumaraswamy ಯಾರ್ಯಾರಿಗೆ ಏನೇನ್ ಮಾತನಾಡ್ತಿದ್ದಾರೆ, ಧಮಕಿ ಹಾಕ್ತಿದ್ದಾರೆ, ಅದೆಲ್ಲವನ್ನೂ ಶಾಸಕರು ಹೇಳ್ತಿದ್ದಾರೆ ಅಂತ ಬಾಂಬ್ ಸಿಡಿಸಿದ್ದಾರೆ.
ನಂದು, ಗೋಪಾಲಯ್ಯಂದು, ಎಸ್ ಟಿ ಸೋಮಶೇಖರ್ದು ನಮ್ಮದೇ ಆದಂಥ we have a personal relationship. ಅವರು ಏನೇನು ಹೇಳೋರಲ್ಲ, ಕುಮಾರಸ್ವಾಮಿ ಕುಮಾರಸ್ವಾಮಿ ಯಾರ್ಯಾರಿಗೆ ಏನೇನು ಮಾತಾಡ್ತಾ ಇದ್ದಾರೆ, ಏನೇನು ಧಮಕಿ ಆಗ್ತಾ ಇದ್ದಾರೆ, ಯಾವ ಫೋನ್ಗಳು ಹೋಗ್ತಾ ಇದೆ, ಯಾವ ಎಮ್ ಎಲ್ ಎ ಹೋಗ್ತಾ ಇದೆ, ಎಲ್ಲ ಬಂದು ನಮ್ಗೆ ಹೇಳ್ತಾ ಇದ್ದಾರೆ. ಬಿ ಜೆ ಪಿ ಅವ್ರದ್ದು ಏನೇನು ಸ್ಟ್ರಾಟಜಿ ಎಲ್ಲ ಹೋಗ್ತಾರೆ. ಫಸ್ಟ್ ಅವ್ರ ಮನೆ ರೆಡಿ ಮಾಡ್ಕೊಳ್ಳಿ ಸಾಕು. ಅದೆಲ್ಲ ಮೂರು ವರ್ಷ ಹೋಗಿದ್ರಷ್ಟೇ, ಮೂವತ್ತೈದು ವರ್ಷ ಜೊತೆಗೆ ಸಂಸಾರ ಮಾಡಿದ್ದೀವಿ. ಮಾತಾಡಿದ್ದಾರೆ, ಏನೇನೋ ಆಫರ್ ಮಾಡಿದ್ದಾರೆ, ಅವರೆಲ್ಲ ಬಂದು ನಮ್ಗೆ ಹೇಳಿದ್ದಾರೆ, ಧಮಕಿಗಳು ಹಾಕಿದ್ದಾರೆ, ಎಲ್ಲ ಗೊತ್ತಿದೆ. ನಾನು ಈಗ ಮಾತಾಡಕ್ ಹೋಗಲ್ಲ, ಮಾತಾಡೋರು ಮಾತಾಡ್ತಾರೆ. ನಮ್ ನಮ್ಗೆ ಅವಶ್ಯಕತೆ ಇಲ್ಲ ರೀ. ನೂರ ಮೂವತ್ತಾರು ಸೀಟ್ ಗೆದ್ದಿದ್ದೀವಿ, ಎರಡು ಸೀಟು ಪಕ್ಷೇತರವಾಗಿದ್ದಾರೆ, ನಮ್ಮ ಜೊತೆ ಐಡೆಂಟಿಫೈ ಮಾಡ್ಕೊಂಡಿದ್ದಾರೆ ಅಫಿಷಿಯಲ್ ಆಗಿ. ಎರಡು ಸೀಟ್ ಅಭ್ಯರ್ಥಿ. ಇನ್ನು ಮಿಕ್ಕಿದ ಬೇರೆಯವರೆಲ್ಲ ಇದ್ದಾರೆ, ಅದನ್ನೆಲ್ಲ ನಾನು ಚರ್ಚೆ ಮಾಡೋಕೆ ಹೋಗುದಿಲ್ಲ. ಅದನ್ನು ತೋರಿಸ್ಬಿಟ್ಟು ಓಟ್ ಹಾಕ್ಸ್ಕೊಂಡು ಆಮೇಲೆ ಮಿಕ್ಕಿದ್ ಮಾತಾಡ್ತೀನಿ.
ರಾಜ್ಯಸಭೆ ಸಮರಕ್ಕೆ ಸಜ್ಜಾಗಿರುವ ಕಾಂಗ್ರೆಸ್ ಹಾಗೂ ಬಿಜೆಪಿ ಜೆಡಿಎಸ್ ದೋಸ್ತಿಗಳು ತಂತ್ರ ಪ್ರತಿತಂತ್ರಗಳನ್ನ ಹೆಣೆಯೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಯಾರಿಗೆ ಅಡ್ಡ ಮತದಾನದ ಬಿಸಿ ಮುಟ್ಟಿಸಬೇಕು ಅಂತ ದೋಸ್ತಿಗಳು ಪ್ಲಾನ್ ಹಾಕಿದ್ರು ಅವರೇ ಇಬ್ಬರಿಗೆ ಗುನ್ನಾ ಕೊಡೋಕ್ ಮುಂದಾಗಿದ್ದಾರೆ. Bureau report, T V nine.